ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಬಿಗ್ ಬಾಸ್ ಮನೆ ಅನ್ನೋದು ಒಂಥರ ಕನ್ನಡಿ ಇದ್ದಂತೆ. ಅಲ್ಲಿ ನಾವ್ ಹೇಗಿರ್ತೀವೋ ಹಾಗೆ ಹೊರಗಡೆ ನೋಡೋ ಜನರಿಗೆ ಕಾಣಿಸೋದು. ಒಳಗೊಂದು ಹೊರಗೊಂದು ಇದ್ದವರು, ನೇರ ನೇರ ವ್ಯಕ್ತಿತ್ವದವರು, ಕುತಂತ್ರಿ ಬುದ್ಧಿ ಮಾಡೋರು, ಎಲ್ಲರ ಬಂಡವಾಳ ಕಳಚ್ಕೊಳ್ತಾ ಹೋಗುತ್ತೆ. ಬಿಗ್ ಬಾಸ್ ಮನೆಗೆ ಬಂದ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ಮೊದಲ ಎರಡ್ ಮೂರು ವಾರ ಎಲ್ಲರ ಜೊತೆ ಚೆನ್ನಾಗಿರ್ಬೇಕು, ನಾನ್ ತುಂಬಾ ಒಳ್ಳೆ ಮನುಷ್ಯ, ಹೀಗೆ ಸಾಫ್ಟ್ ಕಾರ್ನರ್ ಮೇಲೆ ಇರೋದಿಕ್ಕೆ ನೋಡ್ತಾರೆ. ಆಮೇಲೆ ನೋಡಿ ಅಸಲಿ ಮುಖವಾಡ ಕಳಚೋದಕ್ಕೆ ಶುರುವಾಗೋದು. ಬಿಗ್ ಬಾಸ್ ಮನೆಯಲ್ಲಿ ಯಾರ್ ಎಷ್ಟೇ ಹುನ್ನಾರ ಮಾಡಿದ್ರು, ಎಂಥದ್ದೇ ಕುತಂತ್ರಿ ಕೆಲಸ ಮಾಡಿದ್ರು, ಒಂದಲ್ಲ ಒಂದು ದಿನ ಆಚೆ ಬಂದೇ ಬರುತ್ತೆ. ಅದಕ್ಕೆ ಉದಾಹರಣೆಗೆ ಜಾಹ್ನವಿ ಮಾಡಿದ ಕುತಂತ್ರದ ಕೆಲಸ. ಬಿಗ್ ಬಾಸ್ ಮನೆಯ ಮೂಲ ನಿಯಮ ಏನು ಅಂದ್ರೆ, ಬಿಗ್ ಬಾಸ್ ಮನೆ ಪ್ರಾಪರ್ಟಿಗಳನ್ನ ಹಾಳು ಮಾಡುವಂತಿಲ್ಲ, ಇನ್ನೊಬ್ಬರ ಮೇಲೆ ಕೈ ಎತ್ತುವಂತಿಲ್ಲ, ಹಾಗೆ ಮೈಕ್ ಧರಿಸದೆ ಮಾತನಾಡುವಂತಿಲ್ಲ. ಮೈಕ್ ಹಾಕದೆ ಮಾತನಾಡೋದನ್ನ ಕಂಡ್ರೆ ಬಿಗ್ ಬಾಸ್ ಕೊಡೋ ಎಚ್ಚರಿಕೆಗಳು ದೊಡ್ಡ ಮಟ್ಟದಲ್ಲೇ ಇರುತ್ತೆ. ಅಂತಹದ್ರಲ್ಲೂ ಇಂಥ ಕುತಂತ್ರಿ ಕೆಲಸ ಮಾಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ? ಜಾಹ್ನವಿ ಮಾಡಿದ ಕೆಲಸಕ್ಕೆ ಯಾರ್ ವಿಕೆಟ್ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆತ್ಮೀಯರೇ, ಜಾಹ್ನವಿಯ ಅಸಲಿ ಮುಖ ದರ್ಶನವಾಗಿದ್ದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಗೆ ಬಂದ ಮೊದಲ ದಿನದಿಂದಲೂ ಅಶ್ವಿನಿ ಅವರ ಬಕೆಟ್ನಂತೆ ಇದ್ದವರು ಜಾಹ್ನವಿ. ಅಶ್ವಿನಿ ಏನೇ ಮಾಡಿದ್ರು, ಅಶ್ವಿನಿ ಅವರಿಗೆ ಯಾರು ಏನೇ ಹೇಳಿದ್ರು, ಅಶ್ವಿನಿ ಅವರು ಎಲ್ಲೇ ಇದ್ರು ಅಶ್ವಿನಿ ಹೇಳಿದ್ದೇ ಸರಿ, ಅಶ್ವಿನಿ ಮೇಡಮ್ ಮಾಡಿದ್ದೇ ಸರಿ. ಹೋದಲ್ಲಿ ಬಂದಲ್ಲಿ ಅಶ್ವಿನಿ ಮೇಡಮ್ಗೆ ಜೈ ಜೈ ಅಂತಿದ್ದವರು ಜಾಹ್ನವಿ. ಹೀಗಾಗಿಯೇ ನೋಡೋರ್ ಕಣ್ಣಲ್ಲಿ ಬಕೆಟ್ ಆಗಿ ಹೋಗಿದ್ರು. ತಮ್ಮನ್ ತಾವೇ ಈ ರೀತಿ ಅನ್ನೋ ತರ ಪೋಟ್ರೆ ಮಾಡ್ಕೊಳ್ತಾ ಇದ್ರು. ಬರ್ತಾ ಬರ್ತಾ ಜಾಹ್ನವಿಗೆ ಇದೇ ಮುಳುವಾಗೋ ಹಾಗೆ ಕಾಣುವುದಕ್ಕೆ ಶುರುವಾಯಿತು. ಬಟ್ಟೆ ಕೋಡಿಂಗ್ ವಿಷಯದಲ್ಲೂ ಜಾಹ್ನವಿ ಹೆಸರೇ ಕೇಳಿ ಬಂತು. ಜಾಹ್ನವಿಯವರ ಬಟ್ಟೆಯನ್ನೇ ಪ್ರಸ್ತಾಪಿಸಿ ಸುದೀಪ್ ಬಟ್ಟೆ ಕೋಡಿಂಗ್ ಬಗ್ಗೆ ಮಾತನಾಡಿದ್ರು. ಇದೆಲ್ಲದರ ಜೊತೆಗೆ ಇಡೀ ಮನೆಯವರು ಜಾಹ್ನವಿಗೆ ಅಶ್ವಿನಿಯ ಬಕೆಟ್, ಅಶ್ವಿನಿಗೆ ಛತ್ರಿ ಹಿಡಿಯೋ ಕೆಲಸ ಮಾಡ್ತಿದ್ದಾರೆ ಅಂತ ಆರೋಪ ಮಾಡೋದಕ್ಕೆ ಶುರು ಮಾಡಿದ್ರು. ಇದರಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಜಾಹ್ನವಿ ಮಾಡಿದ್ದು ಮಾತ್ರ ಖತರ್ನಾಕ್ ಐಡಿಯಾ. ಬಿಗ್ ಬಾಸ್ ಮನೆಯ ಮೂಲೆ ಮೂಲೆಯಲ್ಲೂ ಕ್ಯಾಮ್ರಾ ಇದೆ. ಒಂದೇ ಒಂದು ಸೊಳ್ಳೆ ಹೊರಗಡೆಯಿಂದ ಬಂದ್ರೂ ಗೊತ್ತಾಗುತ್ತೆ. ಆದ್ರೆ ಕ್ಯಾಮ್ರಾ ಇಲ್ಲದ ಎರಡು ಸ್ಥಳ ಅಂದ್ರೆ ಒಂದು ಬಾತ್ರೂಮ್, ಮತ್ತೊಂದು ಹೆಣ್ಮಕ್ಳ ಡ್ರೆಸ್ ಚೇಂಜಿಂಗ್ ರೂಮ್.
ಪ್ರೈವಸಿ ಇರಬೇಕು ಅನ್ನೋ ಕಾರಣಕ್ಕೆ ಕ್ಯಾಮ್ರಾ ಫಿಕ್ಸ್ ಮಾಡಿಲ್ಲ. ಆದ್ರೆ ಡ್ರೆಸ್ ಚೇಂಜಿಂಗ್ ರೂಮ್ ನಲ್ಲಿ ಕ್ಯಾಮ್ರಾ ಇಲ್ಲದಿದ್ರು ಮೈಕನ್ನ ಧರಿಸಿರ್ಲೇಬೇಕು ಅಂತ ಬಿಗ್ ಬಾಸ್ ನಿಯಮ ಇದೆ. ಆದ್ರೆ ಅದನ್ನೇ ಮುರಿದು ಹಾಕಿದ್ದಾರೆ ಜಾಹ್ನವಿ ಅವರು. ಅಶ್ವಿನಿ ಜೊತೆಗಿರೋದೇ ತಮಗೆ ಬ್ಯಾಕ್ ಬೋನ್ಸ್ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಅವರಿಂದ ದೂರ ಆಗೋದಕ್ಕೆ ಇನ್ನಿಲ್ಲದ ಸರ್ಕಸ್ ಮಾಡಿದ್ರು. ಹೀಗಾಗಿ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಮೈಕ್ ತೆಗೆದಿಟ್ಟು ನಾವಿಬ್ರು ದೂರ ಆದಂತೆ ನಾಟಕ ಆಡೋಣ ಅನ್ನೋ ಕಥೆ ಹೇಳಿದ್ದು, ಇದನ್ನ ಸೃಷ್ಟಿ ಮಾಡಿದ್ದು ಬೇರೆ ಯಾರೂ ಅಲ್ಲ, ಜಾಹ್ನವಿ ಅವರು. ಈ ಬಗ್ಗೆ ಅನುಮಾನ ಇದೆ ಅಂತ ನಾವು ಎರಡ್ ಮೂರು ವಿಡಿಯೋಗಳನ್ನ ಮಾಡಿದ್ವಿ. ಇಲ್ಲೇನೋ ನಾಟಕ ಇದೆ ಅಂತಾನೂ ಹೇಳಿದ್ವಿ. ಕೊನೆಗೂ ತಾವು ಹೇಳಿದ್ದು ನಿಜ ಆಗಿದೆ. ಅಶ್ವಿನಿಯಿಂದ ದೂರ ಆಗ್ತಾ ಇದ್ದಂತೆ ಜಾಹ್ನವಿ ಮಾಡಿದ ನಾಟಕ ಒಂದೆರಡಲ್ಲ. ನನ್ನ ಬಗ್ಗೆ ಇಷ್ಟು ಕೆಟ್ಟ ಒಪಿನಿಯನ್ ಇತ್ತು, ರಕ್ಷು ಬಗ್ಗೆ ಇಷ್ಟು ಕೆಟ್ಟದಾಗಿ ನಡೆದುಕೊಂಡ್ವಾ ಅಂತೆಲ್ಲ ನಾಲ್ಕ್ ಹನಿ ಕಣ್ಣೀರ್ ಹಾಕಿದ್ರು. ಪದೇ ಪದೇ ಅಶ್ವಿನಿ ಮೇಲೆ ಕಥೆ ಹೆಣಿತಾನೆ ಬಂದ್ರು. ನೋಡೋರ್ ದೃಷ್ಟಿಯಲ್ಲಿ ಅಶ್ವಿನಿ ವಿಲನ್ ಆದ್ರೆ ಹೊರತು ಜಾಹ್ನವಿ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ. ತಾನ್ ಮಾಡಿದ ಷಡ್ಯಂತ್ರ ಅನ್ನೋದನ್ನು ಮರೆತು ಅಶ್ವಿನಿ ಮೇಲೆ ಆರೋಪಗಳ ಸುರಿಮಳೆಗೈದ್ರು. ಕೊನೆ ವಾರದಲ್ಲಿ ರಕ್ಷಿತಾಗೆ ಸುದೀಪ್ ಒಂದು ಮಾತು ಹೇಳ್ತಾರೆ, ನಿಮ್ಮ ಬಗ್ಗೆ ಅಶ್ವಿನಿ ಅವರು ತಿರುಗಿ ಬೀಳೋದಕ್ಕೆ ಇನ್ನೊಬ್ರು ಇರ್ಬೇಕು ನೋಡಿ, ಸರಿಯಾಗಿ ಯೋಚನೆ ಮಾಡ್ಕೊಂಡು ಹೇಳಿ, ಎರಡ್ ಮೂರು ವಾರ ಆದ್ರೂ ಪರವಾಗಿಲ್ಲ ಅಂತ. ಅದು ಬೇರೆ ಯಾರೂ ಅಲ್ಲ, ಒನ್ ಅಂಡ್ ಓನ್ಲಿ ಜಾಹ್ನವಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಮೈಕ್ ಇಲ್ಲದೆ ಮಾತನಾಡುವಂತೆ ಇಲ್ಲ. ಹೆಣ್ಮಕ್ಳ ಸೇಫ್ಟಿಗೆ ಅಂತ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಕ್ಯಾಮ್ರಾ ತೆಗೆದ್ರೆ ಅಲ್ಲೇ ಸಂಚು ರೂಪಿಸ್ತಾರೆ ಅಂದ್ರೆ ಏನ್ ಹೇಳಬೇಕು ಹೇಳಿ? ಜಾಹ್ನವಿಯವರು ಮೊದಲ ದಿನದಿಂದಲೂ ಕುತಂತ್ರದ ಆಟವನ್ನೇ ಆಡ್ತಾ ಇದ್ದಾರೆ. ಇತ್ತೀಚೆಗೆ ಸಾಫ್ಟ್ ಅನ್ನೋ ವೇಷ ತೊಟ್ಟಿದ್ದಾರಷ್ಟೇ, ಅಸಲಿ ಅವತಾರ ಬಿಚ್ಚಿಡ್ತಾ ಇದ್ದಂತೆ ಬಿಗ್ ಬಾಸ್ ಮನೆಯವರೇ ಶಾಕ್ ಆಗಿದ್ದಾರೆ. ಹೀಗಾಗಿ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಈ ವಿಷಯ ದೊಡ್ಡ ಚರ್ಚೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಜಾಹ್ನವಿಯವರ ಈ ಮೋಸದ ಆಟಕ್ಕೂ ತಕ್ಕ ಬೆಲೆ ತೆರೋದ್ರಲ್ಲಿ ಡೌಟೇ ಇಲ್ಲ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.